ಚುನಾವಣೆ ಎತ್ತರಕ್ಕೆ ಬಂದಿದೆ, ಚುನಾವಣೆ ಹೊಸ್ತಲಲ್ಲಿ ಬಂದು ನಿಂತಿದ್ದಾರೆ. ಈಗಾಗಲೇ ಇನ್ನು ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಬೇಕು, ಪ್ರಚಾರಕ್ಕೆ ಹೋಗಬೇಕು, ಕ್ಯಾಂಪೇನ್ ಸ್ಟಾರ್ಟ್ ಆಗಿದೆ. ಕಾಂಗ್ರೆಸ್ ಅವರು ಮತ್ತು ಬೇರೆ ಬೇರೆಯವರೆಲ್ಲ ಅಲ್ಲಲ್ಲಿ ಕ್ಯಾಂಪೇನ್ ಮಾಡ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಜೆಡಿಎಸ್ನ ಒಂದು ಬಿಗ್ ವಿಕೆಟ್ ಕಿತ್ಕೊಂಡು ಹೋಗ್ತಕ್ಕಂಥ ಚಾನ್ಸ್ ಇದೆ. ಬಿಗ್ ವಿಕೆಟ್ ಪತನ ಆಗ್ತಕ್ಕಂಥ ಚಾನ್ಸಸ್ ಇದೆ. ಆ ವಿಕೆಟ್ ಬೇರೆ ಟೀಮ್ ಸೇರ್ಕೊಳ್ತಕ್ಕಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ ಕೇಸ್ ಅವ್ರೇನಾದರೂ ಒಂದು ವೇಳೆ ಕಾಲ್ ತೆಗೆದು ಕಾಂಗ್ರೆಸ್ ಮನೆಗೆ ಕಾಲಿಟ್ಟಿದ್ದೇ ಆದರೆ ಜೆಡಿಎಸ್ಗೆ ಭಾರಿ ಹಿನ್ನಡೆ, ಇದು ಭಾರಿ ಹಿನ್ನಡೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟಕ್ಕೆ ದೊಡ್ಡ ಹಿನ್ನಡೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಅವ್ರು ಯಾರು, ಯಾವ ಕಾರಣಕ್ಕೋಸ್ಕರ ಅವರು ಜೆಡಿಎಸ್ನ ಬಿಡ್ತಿದ್ದಾರೆ, ಅವ್ರು ಜೆಡಿಎಸ್ ಬಿಟ್ಟೋದ್ಮೇಲೆ ಬಂದರೆ ಏನೆಲ್ಲ ತೊಂದರೆ ಆಗ್ತದೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟಕ್ಕೆ, ಎಲ್ಲವನ್ನು ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದರೆ ಜೆಡಿಎಸ್ ಮತ್ತು ಬಿಜೆಪಿ ಒಂದಾಗಿ ಏನಾದರೂ ಮಾಡಿ ನಾವು ಮಂಡ್ಯವನ್ನು ಗೆಲ್ಲಲೇಬೇಕು ಅಂತ ಹೊರಟಿದ್ದಾರೆ. ಜೊತೆಗೆ ಸುಮಲತನ ರಾಜಕೀಯ ಭವಿಷ್ಯವನ್ನು ಮಣ್ಪಾಲ್ ಮಾಡಿ ಜೆಡಿಎಸ್ ಅಲ್ಲಿ ಸೀಟನ್ನು ತಗೊಳ್ತಾ ಇದೆ. ಇದು ಒಂದು ಕಡೆಯಲ್ಲಿ ಜನರಲ್ಲಿ ಕೋಪ ಮತ್ತು ಕುಮಾರಸ್ವಾಮಿ ಮೇಲೆ ಬೇಸರ ತರಿಸ್ತಾ ಇದೆ. ಯಾಕೆಂದರೆ ಏನು ಅಂಬರೀಷ್ ಅಭಿಮಾನಿಗಳಿದ್ರು ಅವರೆಲ್ಲರೂ ನಿಜ ಎಲ್ಲರಿಗೂ ಕೂಡ ಕುಮಾರಸ್ವಾಮಿ ಮೇಲೆ ಒಂದು ರೀತಿ ಇದು ಕೋಪಕ್ಕೆ ಕಾರಣ ಆಗಿದೆ. ಇದೆಲ್ಲದರ ಜೊತೆಗೆ ಕೋಪ ಅಥವಾ ಇನ್ನೊಂದು ಬೇಸರ ರಾಜಕಾರಣದಲ್ಲಿ ಇದ್ದಿದ್ದೆ ಇವೆಲ್ಲವೂ ಕೂಡ. ಆದರೆ ಇಲ್ಲಿ ಇನ್ನೊಂದು ಮುಖ್ಯ ವಿಷಯ ಏನಂತಂದರೆ ಜೆಡಿಎಸ್ಸಿನ ಮಹಾನ್ ನಾಯಕರೊಬ್ಬರು ಕಾಂಗ್ರೆಸ್ಸಿಗೆ ಬರ್ತಾ ಇದ್ದಾರೆ. ಈಗಾಗಲೇ ಕಾಂಗ್ರೆಸ್ಸಿನ ಲೀಡರ್ಗಳು ಅವ್ರ ಜೊತೆ ಮಾತುಕತೆಯನ್ನಾಡಿದ್ದಾರೆ. ಅದಕ್ಕೆ ಅವ್ರ ಕಡೆಯಿಂದಲೂ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಬಟ್ ಅವರು ಅಂತಿಮ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಸೊ ಯಾರಾಗಾದ್ರೆ ಅವರು ಅಂತಂದರೆ CS Puttaraju, ಮಾಜಿ ಸಂಸದರು, ಮಾಜಿ ಮಂತ್ರಿ CS Puttaraju ಅವರು ಬಹುತೇಕ ಜೆಡಿಎಸ್ ಬಿಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಅವರ ಒಂದು ಕಾಲದ ಗೆಳೆಯ ಆಪ್ತ ಚಲುವರಾಯಸ್ವಾಮಿಯವರು ಅವ್ರ ಜೊತೆ ಈಗಾಗಲೇ ಒಂದು ಸುತ್ತಿನ ಮಾತುಕತೆಯನ್ನು ನಡೆಸಿದ್ದಾರೆ. ಇದು ಇವತ್ತಿಂದಲ್ಲ, ಇವತ್ತಿನ ಚರ್ಚೆ ಅಲ್ಲ, ಕಳೆದ ವಿಧಾನಸಭಾ ಚುನಾವಣೆ ಟೈಮಲ್ಲೇ ಅವ್ರನ್ನ ಕರ್ಕೊಂಡ್ಬಂದು ಪಾಂಡವಪುರದಿಂದ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಡಬೇಕು ಅಂತಿತ್ತು. ಬಟ್ ಆ ಸಂದರ್ಭದಲ್ಲಿ ಇವರು CS Puttaraju ಅವರು ಕುಮಾರಸ್ವಾಮಿ ಮುಖವನ್ನು ನೋಡಿ ಆಲ್ರೆಡಿ ಎಲ್ಲ ಆ ಮಾತುಕತೆ ಎಲ್ಲ ಆಗಿ ಅವರು ಆಲ್ರೆಡಿ ಬಂದೇ ಆಯಿತು ಅನ್ನೋ ಸ್ಥಿತಿಯಲ್ಲಿದ್ದರು. ಆದರೆ ಕುಮಾರಸ್ವಾಮಿ ಏನೋ ಕೆಲವೊಂದು ವಿಚಾರಗಳನ್ನು ಹೇಳಿ ಅವ್ರನ್ನ ಇಲ್ಲೇ ಉಳಿಸ್ಕೊಂಡಿದ್ರು. ನಾವು ಈ ಸರಿ ಸಮ್ಮಿಶ್ರ ಸರ್ಕಾರ ಬರುತ್ತೆ, ನಾವು ಎಷ್ಟು ಗೆಲ್ತೀವಿ, ನಿಮ್ಮನ್ನು ಮಂತ್ರಿ ಮಾಡ್ತೀವಿ ಅನ್ನೋ ಕೆಲವೊಂದು ಆಶ್ವಾಸನೆ ಕೊಟ್ಟು, ಅಥವಾ ನೀವು ಒಂದು ವೇಳೆ ಇಲ್ಲಿ ಏನಾದರೂ ಸೋತರೂ ಕೂಡ ನಾವು ನಿಮ್ಮನ್ನು ಮುಂದಿನ ಚುನಾವಣೆಯಲ್ಲಿ MP ticket ಕೊಡ್ತೇವೆ ನಿಮಗೆ ಅನ್ನೋ ಮಾತುಗಳನ್ನೆಲ್ಲ ಹೇಳಿ ಹಾಗೆ ಉಳಿಸ್ಕೊಂಡಿದ್ರು ಅಂತ ಹೇಳಲಾಗ್ತದೆ. ಆದರೆ ಈಗ ಆ ಕಾಲ ಬಂದಿದೆ, MP ಚುನಾವಣೆ 2024ರ MP ಚುನಾವಣೆ ಹೊಸ್ತಿಲಲ್ಲಿ ಬಂದು ನಿಂತಿದ್ದೇವೆ. ಆದ್ರೆ ಈಗೇನಾಗ್ತಾ ಇದೆ, ಈಗ ಅಲ್ಲಿ ಕುಮಾರಸ್ವಾಮಿ ಅವರು ಅವತ್ತು ನಿಮಗೆ ನಾವು MP ticket ಕೊಡ್ತೀವಿ ಅಂತ ಹೇಳಿದ್ದ ಕುಮಾರಸ್ವಾಮಿ ಅವರು ಇವತ್ತು ಅವರೇ ಬಂದು ನಿಲ್ಲಕ್ಕೆ ಅಥವಾ ಅವ್ರ ಮಗನ ಕರ್ಕೊಂಡ್ಬಂದು ನಿಲ್ಲಿಸ್ತೀನಿ ಅಂತ ಇಷ್ಟು ದಿವಸ ಹೇಳ್ತಿದ್ರು. ಈಗ ಇದ್ದಿದ್ದಾಗೆ ಅವರೇ ನಿಲ್ಲಕ್ಕೆ ಪೀಠಿಕೆಯನ್ನು ಹಾಕ್ತಿದ್ದಾರೆ. ಹೆಚ್ಚು ಕಮ್ಮಿ ಬಿಜೆಪಿ ಹೈಕಮಾಂಡ್ ಹೇಳೋ ಪ್ರಕಾರ ಕುಮಾರಸ್ವಾಮಿ ಅವರೇ ಬಂದು ಮಂಡ್ಯದಲ್ಲಿ ನಿಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಕುಮಾರಸ್ವಾಮಿ ಅವರು ನಿಂತ್ರೆ ಪುಟ್ಟರಾಜು ಕಥೆ ಏನು? ಮಾಜಿ ಸಂಸದರು ಈಗ ಪಾಂಡವಪುರದಲ್ಲಿ ಸೋತಿದ್ದಾರೆ. ನೆಕ್ಸ್ಟ್ ಕೂಡ ಕಾಂಗ್ರೆಸ್ಸಲ್ಲಿ ಏನಾದರೂ ಕ್ಯಾಂಡಿಡೇಟ್ ಹಾಕ್ಲಿಲ್ಲ ಪಾಂಡವಪುರದಲ್ಲಿ ಇವ್ರು ಗೆಲ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಹಾಗಾಗಿ ಈಗ ಅವರ ಭವಿಷ್ಯಕ್ಕೋಸ್ಕರ ಅವ್ರ ಪಾರ್ಟಿಯನ್ನು ಬಿಡಬೇಕಾದಂಥ ಅನಿವಾರ್ಯತೆ ಬಂದಿದೆ. ಮುಂದಿನ ಚುನಾವಣೆಯಲ್ಲಿ ಇವರು ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಆದರೆ ಅಲ್ಲಿ ರೈತ ಸಂಘದ ಕ್ಯಾಂಡಿಡೇಟ್ ಸೋಲ್ಬಹುದು, ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟ್ ಆದರೆ. ಹಾಗಾಗಿ ಕಾಂಗ್ರೆಸ್ ಸೇರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಪುಟ್ಟರಾಜು ಅವರು ಕಾಂಗ್ರೆಸ್ ಸೇರಿದ್ರೆ ಕಾಂಗ್ರೆಸ್ಗೆ ಏನು ಲಾಭ ಅಂದರೆ, ಮಂಡ್ಯ ಸುತ್ತಮುತ್ತ ಇರ್ತಕ್ಕಂಥ ಬಹುತೇಕ ಒಳ್ಳೊಳ್ಳೆ ಲೀಡರ್ಗಳು ಜೆಡಿಎಸ್ನ ಬಿಟ್ಟು ಹೊರಗಡೆ ಬಂದಂಗಾಗುತ್ತೆ. ಜೆಡಿಎಸ್ ಅಲ್ಲಿ ಹೇಳ್ಕೊಳ್ತಕ್ಕಂಥ ಅಂಥ ಲೀಡರ್ ಸುರೇಶ್ ಗೌಡನ್ ಬಿಟ್ಟರೆ ಬೇರೆ ಲೀಡರ್ಗಳು ಅಷ್ಟೊಂದು ಒಳ್ಳೊಳ್ಳೆ ಲೀಡರ್ಗಳಿಲ್ಲ. ಸೊ ಇದ್ದಂಥ ಟಾಪ್ ಲೀಡರ್ಸ್ಗಳೆಲ್ಲರೂ ಕೂಡ ಕಾಂಗ್ರೆಸ್ಸರಾಗಿದೆ. ಈಗಾಗಲೇ ಅಲ್ಲಿ ಮಂಡ್ಯದಲ್ಲಿ ಕಾಂಗ್ರೆಸ್ನ ಬಿ ಟೀಮ್ ವರ್ಕ್ ಮಾಡೋ, ಸಾರಿ, ಜೆಡಿಎಸ್ನ ಬಿ ಟೀಮ್ ಕಾಂಗ್ರೆಸ್ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದರೆ, ಈಗ ಅಲ್ಲಿರೋರೆಲ್ಲರೂ ಕೂಡ ಏನು ಮಂತ್ರಿ ಆಗಿದ್ರು ಎಲ್ಲರೂ ಏನಂದರೆ ಇವರೆಲ್ಲರೂ ಕೂಡ ಜೆಡಿಎಸ್ ಇಂದ ಬಂದಿರತಕ್ಕಂಥವ್ರೆ, ಜೆಡಿಎಸ್ ಇಂದ ಬಂದು ಗೆದ್ದಿರೋರೇ ಹೆಚ್ಚು ಹೊರಗಡೆಯಿಂದ ಬಂದು. ಹಾಗಾಗಿ ಪುಟ್ಟರಾಜು ಒಂದು ಒಳ್ಳೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಇವ್ರ ಜೊತೆ, ಯಾರ ಜೊತೆ, ಚಲುವರಾಯಸ್ವಾಮಿ ಜೊತೆ. ಹಾಗಾಗಿ ಅವ್ರ ಮಾತುಕತೆಯನ್ನು ನಡೆಸಿ ಕಾಂಗ್ರೆಸ್ಗೆ ಅವ್ರನ್ನ ಕರ್ಕೊಬರೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಪುಟ್ಟರಾಜು ಅವರೇನಾದರೂ ಕಾಂಗ್ರೆಸ್ಗೆ ಎಂಟ್ರಿ ಕೊಟ್ಟರೆ ಸ್ಟಾರ್ ಚಂದ್ರು ಬಹುತೇಕ ಗೆದ್ದಾಯ್ತು. ಪುಟ್ಟರಾಜು ಅವರು ಬಂದರೆ ಬಹುತೇಕ ಗೆದ್ದಾಯ್ತು. ಯಾಕೆಂದರೆ ಪುಟ್ಟರಾಜು ಅವರ ಹಿಡಿತದಲ್ಲಿ ಒಂದು ಕ್ಷೇತ್ರ ಅಲ್ಲ, ಅಲ್ಲಿ ಒಂದು ಎರಡು ಮೂರು ಕ್ಷೇತ್ರಗಳು ಅವ್ರ ಹಿಡಿತಕ್ಕೆ ಬರ್ತವೆ. ಒಂದು ಪಾಂಡವಪುರ ಇರ್ಬೋದು, ಜೊತೆಗೆ ಪಕ್ಕದ ಶ್ರೀರಂಗಪಟ್ಟಣ ಇರ್ಬೋದು, ಮಂಡ್ಯ ಇರ್ಬೋದು, ಇವೆಲ್ಲವೂ ಕೂಡ ಅವ್ರದ್ದೇ ಆದಂಥ ಪ್ರಭಾವ ಇದೆ ಅಲ್ಲಿ ಪುಟ್ಟರಾಜು ಪ್ರಭಾವ. ಸೊ ಅವ್ರದ್ದೇ ಆದಂಥ ವೋಟರ್ಸ್ ಇದ್ದಾರೆ. ಯಾಕೆಂದ್ರೆ MP ಆಗಿ ಕೆಲಸ ಮಾಡಿದ್ದವರು, ಇಡೀ ಜಿಲ್ಲೆ ಒಳಗಡೆ ಅವ್ರದ್ದು ಅವರ ಇದಿದೆ. ಸೊ ಹಾಗಾಗಿ ಪುಟ್ಟರಾಜು ಒಂದು ವೇಳೆ ಕಾಂಗ್ರೆಸ್ಸಿಗೆ ಬಂದರೆ ಜೆಡಿಎಸ್ ಮೇಲೆ ಇದು ತುಂಬ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಜೊತೆಗೆ ಸ್ಥಳೀಯರಿಗೆ ಟಿಕೆಟ್ ಕೊಡದೆ ಕುಮಾರಸ್ವಾಮಿ ತಾವೇ ಬಂದು ನಿಂತ್ಕೊಳ್ಳೋ ಮೂಲಕ ನನ್ನನ್ನು ತುಳಿದ್ರು ಅಂತ ಹೇಳ್ಕೊಂಡವರು ಪಕ್ಷವನ್ನು ಬಿಡ್ತಕ್ಕಂಥ ಚಾನ್ಸಸ್ ಇದೆ. ಹಾಗಾಗಿ ಒಂದು ವೇಳೆ ಈಗ ಪುಟ್ಟರಾಜು ಅವರು ಪಕ್ಷವನ್ನು ಬಿಟ್ಟರೆ ಜೆಡಿಎಸ್ ಮತ್ತು ಕಾಂಗ್ರೆಸ್ಗೆ, ಸಾರಿ, ಬಿಜೆಪಿಗೆ ತುಂಬ ದೊಡ್ಡ ಪೆಟ್ಟು ಇದು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ ಕೇಸ್ ಅವರು ಬಿಟ್ಟು ಬರೋದಾದರೆ ಕಾಂಗ್ರೆಸ್ಗೆ ಏನು ಲಾಭ, ಕಾಂಗ್ರೆಸ್ ಏನು ಪೋಸ್ಟ್ ಕೊಡುತ್ತೆ, ಇದನ್ನು ಯೋಚನೆ ಮಾಡಬೇಕಲ್ಲ. ಈಗ ಸುಮ್ಮನೆ ಬರ್ಲಿಕ್ಕಾಗಲ್ಲ. ಈಗಾಗಲೇ ಡಿ.ಕೆ. ಶಿವಕುಮಾರ್ ಅವ್ರ ಜೊತೆ ಮಾತನಾಡಿರೋ ಪ್ರಕಾರ ಅವರೊಂದು ವೇಳೆ ಬರೋದಾದರೆ ಶೆಟ್ರು ಬಂದು ರಾಜೀನಾಮೆ ಕೊಟ್ಟಿರ್ತಕ್ಕಂಥ MLC post ಇದೆ, ಆ MLC ಪೋಸ್ಟ್ಗೆ ಇವರನ್ನ ಆಯ್ಕೆ ಮಾಡಲಾಗುತ್ತೆ. ಪುಟ್ಟರಾಜ್ ಅವ್ರನ್ನ ನಾವು ನಿಮ್ಮನ್ನು MLC ಮಾಡ್ತೇವೆ, MLC post ಕೊಡ್ತೇವೆ, ಜೊತೆಗೆ ನಿಗಮ ಮಂಡಳಿ ಯಾವ್ದಾದ್ರು ಒಂದು ಒಳ್ಳೆ ನಿಗಮ ಮಂಡಳಿಯಲ್ಲಿ ಸ್ಥಾನವನ್ನು ಕೊಡ್ತೇವೆ, ಸ್ಥಾನಮಾನವನ್ನು ಕೊಡ್ತೇವೆ ಅಂತ ಹೇಳುವ ಮುಖಾಂತರ ಅವ್ರನ್ನ ಕಾಂಗ್ರೆಸ್ಗೆ ಕರ್ತರಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇನ್ ಕೇಸ್ ಎಲ್ಲವೂ ಅಂದ್ಕೊಂಡಂಗಾದ್ರೆ ಈ ಚುನಾವಣೆ ಒಳಗಡೆ CS Puttaraju Congress ಸೇರೋದು ಬಹುತೇಕ ಫಿಕ್ಸ್. MLC ಆಗೋದು ಅಷ್ಟೇ ಸತ್ಯ. ಅವರೆಷ್ಟು ಕಾಂಗ್ರೆಸ್ಸಿಗೆ ಬರ್ತಾರೋ, ಸತ್ಯವಾಗಿ ಬರ್ತಾರೋ ಅಷ್ಟೇ ಸತ್ಯವಾಗಿ ಅಷ್ಟೇ ವೇಗವಾಗಿ ಅವರು MLC ಆಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದ್ರ ಬಗ್ಗೆ ನೀವೇನಂತೀರಾ? ಇದರಿಂದ ಕುಮಾರಸ್ವಾಮಿ ಪ್ರಾಬ್ಲಮ್ ಆಗ್ತದಾ ಅಥವಾ ಜೆಡಿಎಸ್ ಗೆಲುವಿಗೆ ಕಷ್ಟ ಆಗ್ತದಾ?
ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಸ್ಟಾರ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.